ನಮಸ್ಕಾರ, ನನ್ನ ಹೆಸರು ಮಗ್ದುಮ್ ಅಲಿ, ಮರಳೂರು ದಿಣ್ಣೆಯಿಂದ. ಮರಳೂರು ದಿಣ್ಣೆ ಆಟೋ ಸ್ಟ್ಯಾಂಡ್ನಲ್ಲಿ ದೊಡ್ಡ ಚರಂಡಿ ಇದೆ. ಇದು ಸರಸ್ವತಿಪುರಮಿಂದ ಮರಳೂರು ದಿಣ್ಣೆಗೆ ನೀರು ಹರಿಯುತ್ತೆ. ಅದು ವಿಜ್ಞಾನಿಕೇತನವರೆಗೂ ಚರಂಡಿ ಆಗಿದೆ. ಅಲ್ಲಿಂದ ಕೆರೆದ್ಬಿಟ್ಟವ್ರೆ. ಅಲ್ಲಿಂದ ನೀರೆಲ್ಲ ಬಂದು ಚರಂಡಿ ಏನು ಕ್ಲೀನ್ ಮಾಡಿಲ್ಲ. ಚರಂಡಿನಲ್ಲಿ ಕಸ ಸಿಕ್ಕಾಪಟ್ಟೆ ತುಂಬಿದ್ದು ಇಲ್ಲಿ ಅಕ್ಕಪಕ್ಕದವ್ರ ಮನೆಯವ್ರಿಗೆ ಓಡಾಡೋಕ್ಕೆ ತೊಂದರೆ ಆಗಿದೆ. ಯಾವ ಅಂಗಡಿನಲ್ಲೂ ಓಡಾಡೋಕ್ಕೆ ತುಂಬ ಕಷ್ಟ ಆಗಿದೆ. ಮೇಲ್ಗಡೆ ಟ್ಯೂಷನ್ ಇದೆ, ಮಕ್ಕಳು ಶಾಲೆಗೆ ಹೋಗ್ಬೇಕು ಅಂದರೆ ಟ್ಯೂಷನ್ಗೆ ಹೋಗ್ಬೇಕು. ಆ ಮನೆ ಹತ್ರ ನೋಡಿದ್ರೆ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿಂದಾನೇ ಹೋಗ್ಬೇಕು ಆ ಮನೆಯವರು. ಆ ಮನೆಯವ್ರು ಬರ್ಬೇಕಂದ್ರೆ ಆ ಚರಂಡಿನಲ್ಲಿ ಎಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿದೆ. ಸಿರೇಂಜ್ಗಳು, ಅದೇ ಔಷಧಿಗಳು, ಪದಾರ್ಥಗಳ ಬಿಸಾಕಿರೋದು ಅದೆಲ್ಲ ತೇಲಿ ಇಲ್ಲಿ ಬಂದೈತೆ, ನಿಂತೈತೆ. ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರು? ಇದಕ್ಕೆ ಮಹಾನಗರ ಪಾಲಿಕೆ ಆಕ್ ಆಯುಕ್ತರು ಕೂಡಲೇ ಕ್ರಮ ತಗೊಬೇಕಾಗಿ ನಾವು ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಮಳೆ ಈಗ ಮಳೆ ಸಿಕ್ಕಾಪಟ್ಟೆ ಆಗಿದೆ. ಫ್ಯಾಕ್ಟ್ರಿ ಮುಂಭಾಗ ದೊಡ್ಡ ಚರಂಡಿ ಇದೆ. ಆ ಚರಂಡಿನೂ ಕೂಡ ಕಸ ತುಂಬಿ ಫುಲ್ಲು ತೊಲುತ್ತಾ ಇದೆ. ಅಲ್ಲೂ ಕೂಡ ಕ್ಲೀನ್ ಮಾಡಿಲ್ಲ. ಬರೇ ಮೇಲ್ ಮೇಲ್ಗಡೆ ಕ್ಲೀನ್ ಮಾಡ್ತಾರೆ, ಒಳಗಡೆ ಭಾಗ ಚರಂಡಿನಲ್ಲಿ ಏನು ಕ್ಲೀನ್ಗಳು ಮಾಡ್ತಾ ಇಲ್ಲ. ಈ ಮಳೆ ಟೈಮ್ನಲ್ಲಿ ತುಂಬ ಹದ್ಗೆಟ್ಬಿಟ್ಟಿದೆ. ಯಾಕಂದರೆ ಏರಿಯಾದಲ್ಲಿ ಒಳಗಡೆ ಚರಂಡಿಗಳು ಯಾವುದು ಸರಿಯಾಗಿ ಅಚ್ಚುಕಟ್ಟಾಗಿಲ್ಲ. ಮನೆ ಅಲ್ಲಿ ಐನ್ ಸ್ಟೇಷನ್ ಕೆಳಗಡೆ ಮನೆ ಕಿತ್ತಾಕ್ಬಿಟ್ಟು ಅಲ್ಲಲ್ಲಿ ಚರಂಡಿಗಳು ಬ್ಲ್ಯಾಕ್ ಆಗಿಬಿಟ್ಟಿದೆ. ಇದಕ್ಕೆ ಮಹಾನಗರ ಪಾಲಿಕೆ ಆಯುಕ್ತರು ಕೂಡಲೇ ಕ್ರಮ ತಗೊಬೇಕಾಗಿ ವಿನಂತಿಸ್ಕೊಳ್ತಿದ್ದಾರೆ.